ನವಯುಗದಲಿ ನವಯುವತಿಯರ ನವರಂಗಿ ಆಟಗಳು ಹೆಚ್ಚಾಯಿತು ನವ ನವೀನ ಪದ್ಧತಿ ಅತಿಯಾಯಿತು ಸವಿನೋಟದ ಜಾಲಕ್ಕೆ ಸೆರೆ ಸಿಕ್ಕಿದ ಯುವಕರ ಬಾಳದು ಗೋಳಾಯಿತು ಮಂಗಳಕರವಾದರಿಸಿನ ಕುಂಕುಮ ಕಂಕಣ ಕಾಡಿಗೆ ಮರೆಯಾಯಿತು ಸುಮಂಗಲಿಯರಿಗದು ಬೇಡಾಯಿತು ಅಂಗನೆಯರ ನೆವು ಗುರಿಗೆ ರಂಗು ರಂಗುಗಳ ಬಳಿದಾಯಿತು ಸೀರೆ ಕುಪ್ಪುಸ ಸಿಂಗಾರ ಭಾವದಲ್ಲಿ ಬಾರಿ ಬಾರಿ ಮಾರ್ಪಾಟಾಯಿತು ಸಿನಿಮಾ ತಾರೆಯರಿಗೆ ಸರಿ ಸಮನಾಯಿತು ಜಾರಿದ ಸೆರೆಗೆ ತೋರಿಸಿ ವೈಯಾರಿ ಅಧಿಕಾರದ ಗತ್ತು పాఠపాఠలి కూటమేళి సాటి ఇల్ పై పైపోటయ తోరుత నిందిహళు సౌట నిత్తు గండన కై యలిత మోటారేరుత తిరుగళు ರೋಗವು ಹೆಣ್ಣಿನ ಪಾಲಾಯಿತು ಇದ್ದ ಘನತೆ ಗಂಡಿಗೆ ಇದ ಪೇಳಲು ನಾಚಿಕೆ ಗೇಡಾಯ್ತು ವಿದ್ಯೆಯ ಕಲಿತಿ ಹೆಣ್ಣನು ಆಳುವ ಬುದ್ಧಿಯನಗೆ ತೋಚದೆ ಹೋಯ್ತು